ಅತ್ತೆ ಅತ್ತೆ ಏನೇ ಅತ್ತೆ, ಚಿಕ್ಕತ್ತೆ ಅವ್ರ ಮನೆ ಹತ್ರಕ್ಕೆ ಹೋಗಿ ಬರ್ತೀನತ್ತೆ. ಇದು ಎಮ್ಮೆಗಳನ್ನೆಲ್ಲ ಈಚೆ ಕಟ್ಟಾಕಿದ್ದೀನಿ, ಹಾಲು ಕಟ್ ಕೊಟ್ನಲ್ಲ, ಕಸಗಳೆಲ್ಲ ಕೂಡ್ಸಿದ್ನತ್ತೆ. ಏನಕ್ಕೆ ಅವ್ರ ಮನೆ ಹತ್ರಕ್ಕೆ ಹೋಗೋದು ಇವಾಗ ನೀನು? ಹಾಂ, ಏನಕ್ಕೆ ಅತ್ತೆ? ಹೋಗಿ ಅಷ್ಟೊತ್ತಿದ್ಬಿಟ್ಟು ಊಟ ತಿನ್ಕೊಂಡ್ ಬಂದ್ಬಿಡ್ತೀನತ್ತೆ. ನೋಡ್ತೀನಮ್ಮ, ದೊಡ್ಡವರು ಚಿಕ್ಕವರು ಅನ್ನೋ ಗೌರವ ಏನಾನ ಐತೇನೋ? ಹಾಂ, ನೀನು ಇವಳನ್ನ ಸರಿಯಾಗಿ ತರಾಟೆಗೆ ತಗೊಂಡಿಲ್ಲಮ್ಮ, ಅದಕ್ಕೆ ಇವಳಿಂದ ಅದು ಬಿಡ್ತಾ ಇರೋದು. ಹೋಗಿ ಅಷ್ಟೊತ್ತಿದ್ಬಿಟ್ಟು ಊಟ ತಿನ್ಬಿಟ್ಟು ಬರ್ತಾಳಂತೆ. ನಮ್ಮನೆಗೆ ಏನಾರ ಊಟ ಗೀಟ ಇದ್ರಲ್ಲ, ನಮ್ಗೇನ ಗತಿ? ಅವ್ರಿಗೆ ಇರೋದು ಎಲ್ಲನೂ. ರಾತ್ರಿದು ಒಂದು ಮುದ್ದೆ ಇಟ್ಟದೆ, ಅದಕ್ಕೆ ಉಪ್ಪಿನಕಾಯಿ ಹಾಕೊಂಡು ಅದು ತಿಂದ್ಬಿಟ್ಟು ಎಲ್ಲ ನೀಟಾಗಿ ಮನೆ ಬಾಗ್ಲು ಎಲ್ಲ ಕಸಗಳು ಗುಡ್ಸೆ ತೋಟದ ಹತ್ರಕ್ಕೆ ಹೋಗಿ ಎಮ್ಮೆ ಹೊಡ್ಕೊಂಡು. ಏನು ನೀನು ಹೋಗಿಲ್ಲ ಅಂತಂದ್ರೆ ಎಮ್ಮನ ಮನೆಗೆ ಮಾಡೋ ಪೂಜೆ ನಿಂತೋಗ್ಬಿಡ್ತದೇನೋ. ಓಹೋ, ಅಲ್ಲ ಊರೆಲ್ಲಾರನ್ನೂ ಕೂಗೋಳೆ, ನಮ್ಮ ಮನೆ ಹೊಸಲು ದಾಟಿ ಒಳಗೆ ಬಂದು ನಮ್ಮನ್ನು ಕೂಗೋಳೇನೆ? ಏನಕ್ಕೆ ಓದ್ತಾ ಇರೋದು ನೀನು? ಏನಕ್ಕೆ ಓದ್ತಾ ಇರೋದು? ಆ ಸರಸ್ವತಿ ಏನೋ ಮನೆ ಮಗಳು ಹೋದ್ರೆ ಹೋಗ್ಕೊಂಡ್ಲೆ, ನೀನು ಮನೆ ಸೊಸೆ, ನಿಂಕೇನು ಜ್ಞಾನ ಅದ? ಎಲ್ಲ ಇಟ್ಕೊಂಡಿದ್ಯಾ ಜ್ಞಾನ? ನಿನ್ ತಂಗಿ ಅವಳೆ ಚಿತ್ರಂಗೆ ಬಂದೋಳು, ಬಂದು ಮಕ್ಕಳು ತೋರಿಸ್ತೋಳು, ಇಂಥ ಗಂಟ ಬಂದಿಲ್ಲ. ಹೆಂಗೋ ಇಬ್ರು ಗಂಡು ಮಕ್ಳು ಅವರೆಲ್ಲ ಕೊಂಪೆಗ ಅಲ್ಕಿಸ್ಕೊಂಡು ನಿಂತ್ಕೊಂಡವಳೇನೋ. ಅತ್ತೆ, ನನ್ನನ್ನೇನಾದ್ರೂ ನನ್ನ ತಂಗಿನೇನು ಅನ್ಬೇಡ ಅತ್ತೆ. ನನ್ಗೇನೋ ಈ ಮನೆ ಸೊಸೆ ಆಗಿದ್ದೀನಿ, ಹಣೆ ಬರ ಕೇಳಕ್ಕ. ನನ್ನ ತಂಗಿಗೇನು ಹಣೆ ಬರ? ನೀನು ನನ್ನ ತಂಗಿನೇನು ಅನ್ಬೇಡ್ರತ್ತೆ. ನೋಡ್ದೇನಮ್ಮ, ನೋಡ್ದಾ? ನಿಂಗೆ ಎದುರು ಜವಾಬ್ ಹೇಳೋದು? ಹಾಂ, ಹಾಕಮ್ಮ ಎರಡು ಸರಿಯಾಗಿ ಕೂಗಿಲ್ಕ ಹೋಗ್ಲಿ. ಓಹೋ, ಓತಾಳಂತೆ ಓತಾಳೆ. ಏನು ನಮ್ಮ ಮನೆಗೆ ಏನೇನು ಅದೋ ಇಲ್ಲ ತಿನ್ನಕ ಗತಿ. ನೋಡ, ಏನಾನ ಎದುರು ಜವಾಬ್ ಹೇಳಿದಿ ಅಂದ್ರೆ ತಿಳಿಯೋದಲ್ಲ ನನ್ನ ಬುದ್ಧಿ. ಎತ್ತು ನೋಡು, ಚಾವಟಿ ತಕೊಂಬಂದು ತೀರ್ತೀನಿ. ಯಾಕ ಮರ್ತೋಗ್ಬಿಟ್ಟಿದ್ಯೇನಾ ಅಕ್ಕ? ಏಯ್, ಎತ್ತೋಗಿದ್ದೆ ಎತ್ತೋಗಿದ್ದೆ? ಚಿಕ್ಕತ್ತೆ ಅವ್ರ ಮನೆಗೆ ಗೃಹ ಪ್ರವೇಶ ಅಲ್ಲ ಅತ್ತೆ, ಅದಕ್ಕೆ ಅಲ್ಕೋಗಿದ್ರೆ. ನೆನ್ನೆ ಹೋಗಿರೋ ಸುಪ್ನಾತಿ ನೀನು ಇವತ್ತು ಬಂದಿದ್ಯಲ್ಲ. ಹಾ, ಬರ್ಬೇಕು ಅನ್ನೋದು ಜ್ಞಾನ ಬೇಡ? ಅಲ್ಲಿ ಗಂಡು ಹುಡುಗರು ಅವ್ರೇನ ಅವ್ರನ್ನ ನೋಡ್ಕೊಂಡು ಅಲ್ಕಿಸ್ಕೊಂಡಿದ್ದ ನೀನು? ಅತ್ತೆ, ಮಾತು ನೋಡ್ಕೊಂಡು ಮಾತಾಡೋ, ಮರ್ಯಾದೆಗೆ ಮಾತಾಡೋ. ನಾವು ಬಡವರೇ ಇರ್ಬೋದು, ನಮ್ಮ ಅಪ್ಪನು ನಮ್ಮಮ್ಮನಂತ ಬುದ್ಧಿ ಕಲ್ಸಿಲ್ಲ ನಮ್ಕ. ಗಂಡು ಹುಡುಗರು ನೋಡಿ ಅಲ್ಕಿಸ್ಕೊಂಡು ನಿಂತ್ಕೊಂಡಂತ ಬುದ್ಧಿ ನಮ್ಮ ಅಪ್ಪನು ನಮ್ಮಮ್ಮನ ಕಲ್ಸಿಲ್ಲ. ಜ್ಞಾನ ಇದ್ದು ಮಾತಾಡೋ, ಜ್ಞಾನ ಇಲ್ದಿದ್ದಾಗ ಮಾತಾಡಬೇಡ. ಏಯ್, ಇನ್ನೇನಕ್ಕೆ ಹೋಗಿದ್ದೆ ಅವ್ರ ಮನೆಗೆ ನೀನು? ಇನ್ನೇನಕ್ಕೆ ಹೋಗಿದ್ದೆ? ಮನೆ ಗೃಹಪ್ರವೇಶ ಅಂತ ಬಂದು ಕೂಗಿದ್ರು, ಅದಕ್ಕೆ ಹೋಗಿದ್ದು. ಅಲ್ಕಿಸ್ಕೊಂಡು ನಿಂತ್ಕೊಂಡಂತ ಕರ್ಮ ನಮ್ಗೇನೈತೆ? ಏನು ಮಾತುಗಳಂತ ಮಾತಾಡ್ತಾ ಇದ್ದೀರಾ ಮನೆಗೆ ದೊಡ್ಡೋರಾಗೆ? ಇದೇನಾ ನೀವು ಕಲ್ತಿರೋ ಬುದ್ಧಿ? ನಿಮ್ಮನ್ನ ನೋಡಿ ನಾಲ್ಕು ಜನ ಕಲಿಬೇಕು ವಯಸ್ಸಾದ್ಮೇಲೆ. ನಿಮ್ಮನ್ನ ನೋಡಿ ಉಕ್ಕೊಳ್ಳೋದಲ್ಲ ತೂತು ಅಂತ. ಯಾವಳೆ ಉಗ್ದೋಳು? ಯಾವಳು ಉಗ್ದೋಳು? ಅಯ್ಯ, ಇಡೀ ಊರೇ ಉಗಿತದೆ, ಇಡೀ ಊರೇ ಉಗಿತದೆ. ನಿನ್ ಮುಂದೆ ಎಲ್ಲಾರು ಉಗಿತಾರ? ನೀನ್ ಮಾಡೋ ಕೆಲ್ಸಕ್ಕ ನಿನ್ ಬಾಯಿಗೆ ಬಾಯಿಗೆ ಯಾರಿಗೆಲ್ಲಂಗವ್ರೆ? ಥೂ, ನಮ್ಮ ಅಕ್ಕನು ಇಷ್ಟು ದಿನ ಇಂಥ ಜನಗಳ ಮಧ್ಯೆನ ಬದುಕ್ತಾ ಇದ್ದಿದ್ದು? ಹೆಂಗಕ್ಕ ಬದುಕ್ತಾ ಇದೀಯಾ ಇಂಥ ಜನಗಳ ಮಧ್ಯೆ? ಸುನಿ, ಸುಮ್ಮನೆ ಮಾತಾಡ್ಕೊಡ್ದು, ಕಲ್ದಿರಿರ್ಬೇಕು. ಯಾಕಕ್ಕ ಕಲ್ದಿರಿರ್ಬೇಕು? ಇವ್ರು ಅಂದಂಗೆಲ್ಲ ಅನ್ಸ್ಕೊಳಕ್ ನಂಗೆ ಹಣೆ ಬರ ಇಲ್ಲಕ್ಕ.
ಅವತ್ತು ನಿಂಗೇನೋ ಬರಬಾರ್ದು ಜಡ್ಡೆ ಬಂದ್ಬಿಟ್ಟಿದೆ ಅಂತ ನಿಮ್ಮ ಅಕ್ಕನ ಹತ್ಕೊಂಡು ಬಂದ್ಲು. ಏನೇ ಬಂದಿರೋದು ನಿಂಗೆ ಜಡ್ಡೆ ಗುಂಡ್ಕಲ್ಲಿದ್ದಂಗಿದ್ಯಾ? ತಲೆ ಮೇಲೆ ಗುಂಡೆ ತಾಕಿದ್ರು ಸಾಯಲ್ಲ ಹಂಗಿದ್ಯಾ? ಮತ್ತೆ ನಾಲ್ಗೆ ಬಿಗಿ ಇಟ್ಟು ಮಾತಾಡೋ. ಅಯ್ಯೋ ಸುನೀತಾ, ಹೋಗ್ಲಿ ಬಿಡು, ಏನೋ ತಮಾಷೆಗೆ ಮಾತಾಡ್ಬಿಟ್ಟವಳು ನಮ್ಮಮ್ಮನ. ಕೋಪ ಮಾಡ್ಕೊಂಬೇಡ, ಕಲ್ದಿರಿಡು. ಇವಾಗ ನೀನೇನು ನಿಮ್ಮ ಅಕ್ಕನ ಅಲ್ಲಿ ಕರ್ಕೊಂಡೋಗ್ಬೇಕಾ? ಕರ್ಕೊಂಡೋಗು. ಸಾವಿತ್ರಿ ಹೋಗು, ಹೋಗಿ ಊಟ ತಿನ್ಕೊಂಬ ಹೋಗ್ರಿ. ಏಯ್ ಯಾಕೋ ದೊಡ್ಡನೆ, ಯಾಕೋ ಹಿಂಗಾಡ್ತಾ ಇದೀಯಾ? ಹೋಗ್ಲಿ ಕಲ್ದಿರಿರಮ್ಮ, ತಿನ್ಕೊಂಬರ್ಲಿ. ಹೋಗು ಸಾವಿತ್ರಿ ಹೋಗು. ಸುನೀತಾ ಕರ್ಕೊಂಡು ಹೋಗು, ಕರ್ಕೊಂಡೋಗಿ ಊಟ ತಿನ್ಕೊಂಡು ಬಾ ಹೋಗ್ರಿ. ಅಕ್ಕ ಬಾಕ. ಅಯ್ಯ ನೀ ಬೈಕ್ ಮುಂಡಾಕ ಏನಾಯ್ತು ಇದಕ್ಕಿದ್ದಂಗೆ ನಿಂಕ? ಮೌ ಆ ಸುನೀತಾ ನೋಡ್ದಾ? ಹ್ಞೂ ನೋಡಿದ್ನೆ. ಯಾಕ ಅಮ್ಮ ಅವಳು ಸುನೀತಾ ಎಷ್ಟು ಚೆನ್ನಾಗವಳು ನೋಡಮ್ಮ, ಹೆಂಗವಳೆ, ಒಳ್ಳೆ ದಂತದ ಗೊಂಬೆ ಇದ್ದಂಗೆ ಅವಳೆ. ಇವಳು ಸರೋಜಿ ಏನೋ ಬರಲ್ಲ ಬರಲ್ಲ ಅಂತಾಳೆ. ಅಮ್ಮ ಅಮ್ಮ ಸಾವಿತ್ರಿ ಅವ್ರ ಅಮ್ಮನ ಹತ್ರ ಅವ್ರ ಅಪ್ಪನ ಹತ್ರ ಮಾತಾಡ್ಬಿಟ್ಟು ನಂಗೆ ಸುನೀತನ ಮದುವೆ ಮಾಡ್ಸಮ್ಮ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಇಬ್ರು, ನೀನೇ ಮನೆ ರಾಜಭಾರ ಎಲ್ಲ ಮಾಡ್ಬೋದಲ್ಲ? ಹಾಂ ಇಬ್ರು ಕೆಲಸ ಮಾಡ್ಕೊಂಡಿರ್ತಾರೆ. ಇನ್ನು ಸರೋಜಿ ಅಂತಂದ್ರೆ ಅವಳೇನು ಕೆಲಸ ಮಾಡಲ್ಲ, ಸುಮ್ಮನೆ ಕಾಲ್ ಮೇಲೆ ಕಾಲು ಹಾಕೊಂಡು ಕುತ್ಕೊಂಡಿರ್ತಾಳೆ. ಅಮ್ಮ ಅಮ್ಮ ಸುನೀತನ ನಂಗೆ ಮದುವೆ ಮಾಡ್ಸಮ್ಮ. ಏಯ್ ಅವಳು ನಿಂಕಿನ ಜಾಸ್ತಿ ಚಿಕ್ಕೋಳ್ ಕಲ್ತಿರೀರ ಬೇಡ, ದೊಡ್ಡವಳನ್ನ ಚಿಕ್ಕವನ್ ಮಾಡ್ಕೊಂಬಿಟ್ಟು ಚಿಕ್ಕವಳನ್ನ ದೊಡ್ಡವನ್ ಮಾಡ್ಕೊಳಕತ್ತದ ಇದೆ ಅಂತಾನೆ ನೋಡಿದ್ದೇನೆ ನೆಗ್ಗೆಲೇನಾ? ಅಮ್ಮ ಅಮ್ಮ ಸುನೀತನ ನನ್ನ ಮದುವೆ ಆದ್ರೆ ನೀನೇ ಎಲ್ಲ ಮನೆ ಜವಾಬ್ದಾರಿ ನೋಡ್ಕೊಬೋದು. ಅಮ್ಮ ಅತ್ತೆ ಮಾವನ ಹತ್ರ ಮಾತಾಡಮ್ಮ. ಮೌ ಅಯ್ಯೋ ಯಾರೋ ಒಪ್ಪಿದ್ರು ನಿಮ್ಮ ಅಪ್ಪನ ಒಪ್ಪಬೇಕಲ್ಲಪ್ಪ. ಇವಾಗ ಸಾವಿತ್ರಿಕ ಕೊಡಬಾರ್ದು ಕೆಲಸ ಕೊಡ್ತೀರಾ? ನನ್ನ ತಂಗಿ ಮಗಳು ಚೆನ್ನಾಗಿರ್ಲಿ ಅಂತ ನಾನು ಮಾಡ್ಕೊಂಬಂದೆ, ಅವಳು ಕೊಡಬಾರ್ದು ಕೆಲಸ ಕೊಡ್ತೀರಾ ಅಂತ ನಿಮ್ಮ ಅಪ್ಪನ ಇವಾಗೇ ನನ್ನ ಮೇಲೆ ಸಾಧಿಸ್ತಾನೆ. ಇನ್ನು ಇವಳು ಮಾಡ್ಕೊಳಕ್ ಅದು ಎರಡನೇ ಮದುವೆಗೆ ಒಪ್ತಾನ? ನೀನು ಮುನ್ಸು ಮಾಡಿದ್ರೆ ಒಪ್ಪಿಸ್ತೀಯಮ್ಮ. ಇವಾಗ ನಮ್ಗೇನು ಕಮ್ಮಿ ಆಗದಮ್ಮ? ನಮ್ಗೆ ದಂಡಿಗಿಲ್ಲ. ಹಾಂ ಅದೇ ಅನ್ನೋ ನಿಮ್ಮ ಅಪ್ಪನ ಒಪ್ಪಬೇಕಲ್ಲ ಫಸ್ಟ್. ನಿಮ್ಮ ಅಪ್ಪನ ಒಪ್ಪಿದ್ರೆ ಆಮೇಕ ಇದೆಲ್ಲ ಮಾತಾಡ್ಬೋದಪ್ಪ.
ಸಾವಿತ್ರಿ ಅತ್ತಿಗೆ, ಸಾವಿತ್ರಿ ಅತ್ತಿಗೆ.
ಓ ಏನು ಸರಸ್ವತಿ ಊಟ ಎತ್ಕೊಂಬತ್ತಾ ಇದೆಯಾ? ಇದ್ಯಾಕೆ ಊಟ?
ಸಾವಿತ್ರಿ ಅತ್ತಿಗೆ ಕಾ ಹೇಳ ಅಲ್ಲಮ್ಮ ಸಾವಿತ್ರಿ ಅತ್ತಿಗೆ.
ಸುನೀತನು ಸಾವಿತ್ರಿ ಇಬ್ರು ಊಟ ತಿನ್ನಕ್ ಹೋದ್ರು.
ಅಯ್ಯೋ ಇವಾಗ ಏನ್ ಮಾಡೋದು, ಊಟ ಎತ್ಕೊಂಡ್ ಬಂದ್ಬಿಟ್ಟಿದ್ದೀನಲ್ಲ. ಸಾವಿತ್ರಿ ಅತ್ತಿಗೆನ ಕತ್ತಳ ಇಲ್ಲ ಯಮುನ ಅಂದ್ಬಿಟ್ಟು ಊಟ ಇಳಿಕೆ ಎತ್ಕೊಂಡ್ ಬಂದ್ಬಿಟ್ಟಿದ್ದೀನಿ ನಾನು ಒಬ್ಬತ್ತೂಟ. ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಕೂತೋತೀನಿ, ಆಮೇಲೆ ಬಂದು ತಿಂತೀನಿ ನಾನು.
ಲೇ ಬೇಡ, ಎತ್ಕೊಂಡು ಹೋಗಿ ಲೇ, ಎತ್ಕೊಂಡು ಹೋಗು.
ಅಯ್ಯೋ ನಿಂತೇನ್ ಬುದ್ಧಿ ಇಲ್ಲ ನಮ್ಮ ಮನೆ ಒಳಕ್ಕೆ ಎತ್ಕೊಂಡ್ ಬಂದಿರೋ ಊಟ ಆಟಕ್ಕೆ ಎತ್ಕೊಂಡು ಹೋಗ್ಬಾರ್ದು. ನಿನ್ ಜೊತೆ ಅಶ್ವತ್ರ.
ಮೌ ಏನೇನು ಮಾಡೋರು ನೋಡಮ್ಮ, ಒಬ್ಬಟ್ಟು, ಚಿತ್ರಾನ್ನ, ಆಮ್ಯಾಕ ಪಾಯಸ, ಬೋಂಡ, ಅನ್ನ ಸಾರು ಎಲ್ಲ ಮಾಡೋರಲ್ಲಮ್ಮ. ಎಷ್ಟು ಮಾಡ್ಸೋರಮ್ಮ ಅಡುಗೆಗಳಿವ್ರು? ಗಮ್ ಅಂತದ್ಲೇ ದೊಡ್ಡನೆ. ಅಮ್ಮ ಅಮ್ಮ ನಾನು ತಿನ್ಕೊಂಬಿಡ್ತೀನಮ್ಮ. ಬೇಡ ಕದ್ದಿರ, ಬೇಡ ಕದ್ದಿರು, ತಿನ್ಬೇಡ. ಅವ್ರ ಮನೆಗಿಂದ ನೀನು ತಿನ್ನೋದ ಇಟ್ಟು ದೊಡ್ಡ ಸೈಜ್ ನೀನು ತಿನ್ನಿ ಅಂತ ಕದ್ದಿರಿರೋ. ಏ ಹೋಗಮ್ಮ, ನೀನು ಯಾವಾಗಲೂ ಇಟ್ಟು ತಿಂದು ತಿಂದು ನಾನು ಬಾಯಿ ಕೆಟ್ಟೋಗದೆ. ನಾನು ತಿಂತೀನಮ್ಮ. ಅಮ್ಮ ಅಮ್ಮ ನಾನು ತಿಂತೀನಮ್ಮ. ನೀನು ಯಾವಾಗಲೂ ಇಟ್ಟು ಉಪ್ಪಿನಕಾಯಿ ಇಟ್ಟು ಉಪ್ಪಿನಕಾಯಿ, ಅದು ಬಿಟ್ಟರೆ ಸೊಪ್ಪು ಅದು ಇದು ಮಾಡ್ತಾನೆ ಇರ್ತೀಯ. ಇವತ್ತೊಂದು ದಿವಸ ಪಾಯಸ ನೋಡ, ಒಬ್ಬಟ್ಟುಗಳು, ಓಹೋ ಹೀರೆಕಾಯಿ ಬಜ್ಜಿ, ಬಾಳೆಹಣ್ಣು, ಹಪ್ಳ, ಓಹೋ ಏನಮ್ಮ ಹಿಂಗೆ ಮಾಡ್ಸೋರೆ? ಆ ಎಲ್ಲ ಅಪ್ಪಂದಮ್ಮ ಪ್ಲ್ಯಾನು ಅಡುಗೆಗಿದು, ಅದಕ್ಕೆ ಇಷ್ಟು ರುಚಿಗೆ ಮಾಡ್ಸಿರೋದು. ಅಪ್ಪನು ಮುಂಚೆ ಎಲ್ಲಾನು ಏನು ಅಡುಗೆ ಕೇಳೋನು, ನೀನಿದೆಯಲ್ಲ ಲಬ ಲಬೋ ಅಂತ ಬಾಯಿ ಬಡ್ಕೊಂತ ಇರ್ತೀಯ, ಅದಕ್ಕೆ ಈ ನಡುವೆ ಏನು ಕೇಳಲ್ಲ ಅಪ್ಪನು.
ಹ್ಞೂ, ನಾನು ತಿನ್ಬಿಡ್ತೀನಿ ಇವಾಗ, ನಂಗೆ ಬೇಕು. ಅಯ್ಯೋ, ನಂಗೂ ತಿನ್ಬೇಕನ್ಸ್ತದೆ. ಹಾಂ, ಲೇ ದೊಡ್ಡೋನೆ, ಯಾರನ್ನ ನೋಡಿದ್ರೆ ಬೇಕಂತಾರೆ ಕಲ್ದಿರೀರಾ? ಅವ್ರ ಮೇಲೆ ನೋಡಿದ್ರೆ ಅಷ್ಟಾಗಿ ಸಾಧಿಸ್ತಾರೆ, ಇವ್ರು ನೋಡಿದ್ರೆ ಊಟಕ್ಕೆ ಹಿಂಗೆ ಒಚ್ಚಿ ಬೀಳ್ತಾರೆ ಅಂತ ಕಲ್ತಿರೀರಾ? ಏ, ನಮ್ಮ ಮನೆಗೆ ಯಾರು ಬರಲ್ಲ ಹೋಗಮ್ಮ, ನಾನು ತಿಂತೀನಿ. ಯಾರು ಬರಲ್ಲ ಅಂತೀಯ ಮನೆಕ? ಇಲ್ಲ, ಬರಲ್ಲ. ಹಾಗಾದ್ರೆ ನಾನು ರಸ್ ಕೂಡ. ಲೇ ದೊಡ್ಡೋನೆ, ಇಂದ ಇಬ್ರು ತಿನ್ನೋದು ಬಾ, ಅಲ್ಲಿ ಕುತ್ಕೊಂಡು ತಿನ್ನ. ಗಪ್ ಗಪ್ನ ಯಾರನ್ನ ಬಂದ್ಬಿಟ್ಟಾರವಾ? ಸಾರು ಒಳ್ಳೆ ರುಚಿಗೆ ಮಾಡೋರಲ್ಲ ಲೇ. ಇದೇನು ಪಲ್ಯಗಳು? ಓ, ಪಲ್ಯಗಳು ಎರಡು ಥರ ಮಾಡಿದ್ರೆ. ಓ, ಶಾವಿಗೆ ಪಾಯಸಕ್ಕೆ ನೋಡ್ತಾ ದ್ರಾಕ್ಷಿ ಕೂಡ ಎಷ್ಟಾಕೋರೆ. ಆ ಅಲ್ಲ, ತಿನ್ನೋಕ್ಕೆ ಗೊತ್ತಿರಲಿಲ್ಲ ಅವ್ರಕ. ಹಾಂ, ಮನೆ ಹೆಂಗೆ ಬಂತು, ಈ ಊಟಗಳು ಹೆಂಗೆ ಬಂದ್ವು, ಆ ಒಡವೆಗಳು ಹೆಂಗೆ ಬಂದ್ವು, ಆ ಬಟ್ಟೆಗಳು ಹೆಂಗೆ ಬಂದ್ವು? ನಂಗೆ ಹಗಲು ರಾತ್ರಿ ಇದೇ ಒಂದು ಮನೋರೋಗ ಹೋಗ್ತದ್ಲೆ ದೊಡ್ಡನೆ. ಹಾಂ, ನೀನು ಯಾರನ್ನ ಕೇಳ ಊರಾಗ ಅಂತಂದ್ರೆ ನೀನು ಕೇಳೋದು ನಮ್ಮ ಅವ್ರು ತಿಳಿದು ಅಂತಾರಂತೀಯ. ಏನನ್ನ ಮಾಡಿ ಪತ್ತೆ ಹಚ್ಬೇಕಲ್ಲ. ಮನೆಗ ದುಡ್ಡು ಇಕ್ಕಿರೋ ದುಡ್ಡು ಹಂಗೆ ಅದೇ, ನೀವು ಅಪ್ಪನೇ ಎತ್ಕೊಂಡು ಕೂತಿಲ್ಲ. ಏ ಹೋಗಮ್ಮ, ನಂದೊಂದು ಚಿಂತೆ ಆದರೆ ನಿಂದೊಂದು ಚಿಂತೆ. ಏನ ನಿನ್ ಚಿಂತೆ? ನನ್ನ ರಾತ್ರಿ ಎಲ್ಲ ಊಟಕ್ಕೆ ಹಾಕಿದ್ರ? ಹಾಂ, ಇವರೆಲ್ಲ ಹೋಗಿ ತಿನ್ಬಿಟ್ಟು ಬಂದ್ರು, ನಾನು ನೀನು ಬಿಟ್ಟು. ಇವಾಗ ಬೆಳಗ್ಗೆ ಊಟಕ್ಕೆ ಹಾಕೋರೆ ನೋಡ. ಇವಾಗ ನಾನು ಎಲ್ಲ ತಿಂದಾಕನ ಅಂತಂದ್ರೆ ನಿನ್ನ ನಂಕು ಬೇಕು ಭಾಗ ಅಂತ ಕೇಳ್ತೀಯ, ಅದೊಂದು ಚಿಂತೆನಾ? ಆಮ್ಯಾಕ ಇವಳು ಸುನೀತಾ, ಅಪ್ಪನ ಹತ್ರ ಹೆಂಗೆ ಕೇಳೋದು ನಾನು ಈ ಸುನೀತನ ಮದುವೆ ಆಗಕ್ಕ ಅಂತ ನಂಗೆ ಅದೊಂದು ಚಿಂತೆ. ಮಾ, ನೀನು ಅದೇನು ಮಾಡ್ತೀಯೋ ಏನೋ ನಂಗಂತೂ ತಿಳಿದು. ನಾನಂತೂ ಇವಳು ಸುನೀತಿನ ಮದುವೆ ಆಗೇ ಬೇಕು. ಸರೋಜಿ ಹೋದ್ರೆ ಹೋಗ್ಕಂಡ್ಲೆ. ಲೈ ಸರೋಜಿ, ನಮ್ಮ ಅಣ್ಣ ಮಗಳು ಕಲ್ತಿರಲೇ, ಬೆಮೆ ಬಿದ್ದು ನಾನು ಮಾಡ್ಕೊಂಬಂದಿತ್ತು ಅಲ್ಲ, ಅವಳಿಗೆ ಮೋಸ ಮಾಡ್ತೀಯ ನೀನು? ನೀನೇನ ಅನ್ಕಮ್ಮ, ಅದೆಲ್ಲ ನಂಗೆ ತಿಳಿದ. ಮೋಸನ ಅನ್ಕ, ದಗನ ಅನ್ಕ, ಏನನ ಅನ್ಕ, ನಾನು ಮಾತ್ರ ಸುನೀತಿನ ಮದುವೆ ಆಗೇ ಬೇಕು. ನೀನು ಅಪ್ಪನ ಅದು ಹೆಂಗೆ ಒಪ್ಸ್ತೀಯೋ ಒಪ್ಸು. ಅಪ್ಪ, ನಂಗೆ ದಿಗ್ಲಪ್ಪ, ನಿಮ್ಮ ಅಪ್ಪನ ಹತ್ರ ಇಂಥ ಮಾತುಗಳೆಲ್ಲ ಕೇಳಕ್ಕ ನೀ ಕೋಪ ಮಾಡ್ಕೊಂಡ್ಬಿಡ್ತಾನೆ. ಹಾಂ, ಒಂದು ಮದುವೆ ಆಗಿ ಹೆಂಡ್ರು ಇತ್ಕೊಂಡು ಇನ್ನೊಂದು ಹೆಣ್ಣು ಬೇಕು ಅಂತ ಕೇಳ್ತಾ ಇದ್ದೀರ ಅಂತ ಜಗಳಕ್ಕೆ ಬಂದ್ಬಿಡ್ತಾನೆ ನಿಮ್ಮ ಅಪ್ಪನ. ಸರಿಲ್ಲೋ ದೊಡ್ಡೋನೆ, ಯೋಚನೆ ಮಾಡ. ಮಾವು, ಯೋಚನೆ ಮಾಡೇ ಹೇಳ್ತಾ ಇರೋದು ನಾನು.